ನಿನ್ನೆ ಆ, Upendra ಅವರು ಮತ್ತೆ ಅನುಶ್ರೀ ಅವರು, ಫಸ್ಟ್ ಆಫ್ ಆಲ್ ಅನುಶ್ರೀ ಅವರು ಹೇಳ್ತಾ ಇದ್ರು ತಮ್ಗೆ ತಮ್ಗೆ ಅಂತಲ್ಲ ಎಲ್ರಿಗೂ ಕೂಡ, ಅಂದ್ರೆ Upendra ಸರ್ ಡೈರೆಕ್ಷನ್ ಜೊತೆಗೆ ಅಂದ್ರೆ ಅವರು ಸಿನಿಮಾದ ಒಂದು ಕ್ಯಾರೆಕ್ಟರೈಸೇಷನ್ಸ್ ಹೇಳೋದ್ರ ಜೊತೆಗೆ ಈ ಟ್ರೈನಿಂಗು ಕೂಡ ಕೊಡ್ತಾ ಇದ್ರ ಅಂತ.
ಹ್ಮ್ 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 ಹಾ. ಇಲ್ಲ, ಆ ತರ ಏನಿಲ್ಲ.
ಇಲ್ಲಿ ಹೇಳಲೇಬಾರ್ದು, ಹಿಂಗೆ ಇರ್ಬೇಕು, ಈ ಒಂದು ಸಿನಿಮಾದ ಗುಟ್ಟನ್ನ ಬಿಟ್ಕೊಂಡ್ ಕೊಡಬಾರ್ದು ಅನ್ನುವಂಥದ್ದು.
ಸಿ ಸಿ ಆ ತರ ಅಲ್ಲ, ಲೈಕ್ ಇಡೀ ಒಂದು ಆ, ಒಂದು ಟೀಮ್ ವರ್ಕ್ ಇದು. ui ಅಲ್ಲಿ ಎಷ್ಟೊಂದ್ ಜನ ವರ್ಕ್ ಮಾಡಿದ್ದಾರೆ, ಒಂದು ದೊಡ್ಡ ಪ್ರೊಡಕ್ಷನ್ ಇದು, ಎಷ್ಟೊಂದ್ ಖರ್ಚು ಮಾಡಿದ್ದಾರೆ ಮೂವಿಗೆ, ಒಂದು ಹೈ ಬಜೆಟ್ movie.
ಹ್ಮ್
ಸೊ ಆ ತರ movie ಇರ್ಬೇಕಾದ್ರೆ ನಾವು ಸ್ಪಾಯ್ಲರ್ ಆಗ್ಬಾರ್ದಲ್ಲ, ಅದೊಂದ್ ಸೆನ್ಸ್, ಅದು ಒಂದು ಕಾಮನ್ ಸೆನ್ಸ್. ಇವಾಗ ನಾವು ಅದನ್ನ ಬಿಟ್ಕೊಟ್ಟಾಗ ಜನರಿಗೆ ಬಿಟ್ ಅದು ಆ ಕ್ಯೂರಿಯಾಸಿಟಿ ಹೋಗುತ್ತೆ. ಈಗ ಸರ್ ಹೇಳೋ ಹಾಗೆ ಒಂದ್ ಥಿಯೇಟರ್ ಅಲ್ಲಿ ಕೂತ್ಕೊಂಡು ಒಂದ್ ಬ್ಲಾಂಕ್ ಆಗಿ ನೋಡ್ಬೇಕಾದ್ರೆ ನಮ್ಗೆ ಅನ್ಸ್ಬೇಕಾ, ಆ ಒಂದು ಪ್ರಾಸೆಸ್ ನ ಎಂಜಾಯ್ ಮಾಡ್ಬೇಕು, ಆ ಒಂದು ಸ್ಟೋರಿನ ಎಂಜಾಯ್ ಮಾಡ್ಬೇಕು. ಸೊ ಇವಾಗ ನಾನು ಹೇಳ್ಬಿಟ್ರೆ ನಿಮ್ಗೆ, ಓ ಇದು ಆಲ್ರೆಡಿ ಹೇಳಿದ್ರು, ಓ ಇದು ಹಿಂಗಿದೆ ಹಂಗಿದೆ ಅಂದಾಗ ಅದು ಆ ಒಂದ್ ಮಜಾ ಕೊಡಲ್ಲ movie. ಒಂದು ಆಸ್ ಅ ಪ್ರೇಕ್ಷಕರಾಗಿ ಆ ಒಂದು ಆ ಒಂದು ಎಂಜಾಯ್ಮೆಂಟ್ ನಿಮ್ಗೆ ಸಿಗಲ್ಲ.
ಹ್ಮ್
ನಾನ್ ಹೇಳಿದ್ದೆ ನಿಮ್ಗೆ, ಆ, ನಿನ್ನೆ ಹೇಳಿದ್ನಲ್ಲ ಇದ್ರಲ್ಲಿ, ಆ ಎಷ್ಟೊಂದು ಜನ ಇವಾಗ ವಿಡಿಯೋ ಮಾಡ್ತಾರೆ, ವಿಡಿಯೋ ಮಾಡಿ ಇನ್ಸ್ಟಾಗ್ರಾಮು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹಾಕ್ಬಿಡ್ತಾರೆ.
ಹೌದು. ಹ್ಮ್ ಹೌದು.
ಆ ಹಾಕಿದ ತಕ್ಷಣ ಅದು ಸ್ಪಾಯ್ಲರ್ ಆಗುತ್ತೆ. ಅವಾಗ ಅದು ಸಿ ಆ ಒಂದು ಟೀಮ್ಗೆ ಅದು ಎಷ್ಟು ಹಾರ್ಡ್ ವರ್ಕ್ ಮಾಡಿ ಎರಡು ಎರಡು ವರ್ಷದಿಂದ ಎರಡೂವರೆ ವರ್ಷದಿಂದ ಸತತವಾಗಿ ಅವರು ಅಷ್ಟು ಆ ಒಂದು ನೀಟ್ನೆ ಅಂದ್ರೆ ಒಂದು ಆ ಪರ್ಫೆಕ್ಷನ್ ಬರ್ಲಿ ಅಂತ ಎಷ್ಟೊಂದು ಕೆಲಸ ಮಾಡಿದ್ದಾರೆ, ಅದಕ್ಕೊಂದ್ ನ್ಯಾಯ ದೊರಕಲ್ಲ.
ಹ್ಮ್
ಸೊ ಹಾಗಾಗಿ ಆ ಟ್ರೈನಿಂಗ್ ಅಲ್ಲ, ಅದು ಒಂದು ಕಾಮನ್ ಸೆನ್ಸ್.
ಖಂಡಿತ.
ನಾವು ಬಿಟ್ ಕೊಟ್ಬಿಟ್ರೆ ಅದು ಸರಿ ಹೋಗಲ್ಲ ಅನ್ನೋದು.
ಇಲ್ಲ, ಯಾರು ಕೂಡ ui ಅಲ್ಲಿ ವರ್ಕ್ ಮಾಡಿರ್ತಕ್ಕಂಥವ್ರಲ್ಲಿ ನನ್ನ ಫ್ರೆಂಡ್ಸ್ಗಳು ತುಂಬಾ ಜನ ಇದ್ದಾರೆ.
ಹ್ಮ್ ಹ್ಮ್.
ಒಬ್ರು ಕೂಡ ಏನಾಯ್ತು, ಇನ್ನೇನ್ ಬರುತ್ತಲ್ಲ ಗುರು ಬಿಡು, ಇನ್ನೇನ್ ಬರುತ್ತಲ್ಲ ಸರ್ ಬಂದ್ಬಿಡುತ್ತ, ಪ್ರತಿ ಒಬ್ರು ಹೇಳುವಂತ ಒಂದು ಕಾಮನ್ ಡೈಲಾಗ್ ಅಂದ್ರೆ ಇದೇನೆ.
ಹೌದು
ಸೊ ನೀವು ಕೂಡ ಅಷ್ಟೇ ಅದ್ಭುತವಾಗಿ ಹೇಳಿದ್ರಿ.
ಹೌದು ಹೌದು.
ಮತ್ತೆ ನಿನ್ನೆ ಅದೇನೆ ನಾನು ಕೇಳೋದಕ್ಕಿಂತ ಮುಂಚೆ ನೀವೇ ಹೇಳಿದ್ರಿ, ಅಂದ್ರೆ ಪೈರಸಿ ಮಾಡ್ಬೇಡಿ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳುವಂತ ಒಂದು ಪ್ರಯತ್ನ ಮಾಡಿದ್ರಿ ನಿನ್ನೆನೂ ಕೂಡ.
ಹ್ಮ್ ಹೌದು
ಸೊ ಅದನ್ನ ಕೇಳೋಣ ಅನ್ಕೊಂಡೆ, ಅದಕ್ಕಿಂತ ಮುಂಚೆ ನೀವೇ ಹೇಳಿದ್ರಿ.
ಹ್ಮ್,
ಎಸ್, ಅಂದ್ರೆ ಅಂದ್ರೆ ಸಿನಿಮಾದ ಒಂದು ಕತೆ ಅಂತೂ ನೀವು ಬಿಟ್ಕೊಂಡ್ ಕೊಡಲ್ಲ.
ಹೌದು.
ಈಗ ಬಂದಿರೋದ್ರಲ್ಲಿ ಒಂದು ವಿಚಾರ ಮಾಡೋಣ ಅಂತ ತಗೊಳೋದಕ್ಕೆ ಹೋದಾಗ ಫಸ್ಟ್ ಒಂದು ಟ್ರೋಲ್ ಆಗತ್ತೆ ಸಾಂಗ್ ಅನ್ನ ಬಿಡ್ತಾರೆ.
ಹ್ಮ್ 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 ಹ್ಮ್
ಅದಕ್ಕಿಂತ ಮುಂಚೆ ಒಂದು ಕುದುರೆ ಲಾಳ ಪ್ಲಸ್ ಒಂದು ಸಿಂಬಲ್, ಮೂರ್ ನಾಮ ಅನ್ಕೋಬೇಕಾ, ಕುದುರೆ ಲಾಳ ಅನ್ಕೋಬೇಕಾ, ಏನ್ ಅನ್ಕೋಬೇಕು ಅಂತ ಗೊತ್ತಾಗದೆ ಒಂದು ಪೋಸ್ಟರ್ ಬಿಟ್ಟಿದ್ರು.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಅದ್ರ ನೆಕ್ಸ್ಟ್ ಒಂದು U I this is not a A I world, this is a U I world ಅಂತ ಅಂದ್ಬಿಟ್ಟು ಅದ್ರದ್ದೊಂದು ಕಾನ್ಸೆಪ್ಟ್ ಬಿಡ್ತಾರೆ.
hmm U I word. ಹೌದೌದು.
ಅಂದ್ರೆ ನೋಡುಗರ ಕಣ್ಣಿಗೆ ಏನು ಕಲ್ಕಿ ಅವತಾರ ರೂಪದಲ್ಲಿ ಬರ್ತಕ್ಕಂಥದ್ದು ಕುದುರೆಯಲ್ಲಿ ಅವರು.
ಹ್ಮ್ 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 ಹ್ಮ್
ಸೊ ಅದನ್ನ ಬಿಡ್ತಾರೆ. ಅದನ್ನ ಬಿಟ್ಟು ನೆಕ್ಸ್ಟ್ ಅಂದ್ರೆ ಏನೋ ಹಿಂದಿನ ಕತೆ ತೆಗಿತಾರೆ ತೆಗಿತಾರೆ ಹಿಂದಿನ ಕತೆ ಏನೋ ಸ್ಟೋರಿ ಆ, ಹೇಳ್ತಾರೆ ಅಂತ ನೋಡೋದಕ್ಕೆ ಹೋದ್ರೆ ಇದ್ದಕ್ಕಿದ್ದಂಗೆ ಬಿಟ್ರು.
ಹೌದು. ಇವಾಗ ಹೌದು. ಹ್ಮ್ <laughs>
ಪ್ರತಿಯೊಬ್ಬರಿಗೂ ಎರಡ್ ಸಾವಿರದ ನಲ್ವತ್ತಕ್ಕೆ ಬಿಟ್ಬಿಟ್ರು ಒಂದೇ ಸರಿ.
ಹೌದೌದು, warner.
ಪ್ರತಿಯೊಬ್ರು ಜಾತಿ ಮುದ್ರೆ ಹಾಕಿಸ್ಕೋಬೇಕು ಅಂತ ಬಿಟ್ರು.
<laughs>
ಆ, ಮತ್ತೆ ಕಡ್ಡಾಯವಾಗಿ ಆ, ಮೂಲಭೂತ ಸೌಕರ್ಯಗಳ ಹಕ್ಕು ಮೊಬೈಲು ಮತ್ತೆ ಆ, ಏನು ತಿಂಡಿ ತಿನಿಸುಗಳು ಅನ್ನೋದ್ರ ಬಗ್ಗೆ ಬಿಟ್ರು.
ಅಂದ್ರೆ ತಿನ್ನಿ. ಹೌದು.
ಆ, ಅಂದ್ರೆ ಏನ್ ಹೇಳೋದಕ್ ಹೋಗ್ತಾ ಇದಾರೆ ಈ ಒಂದು ಈ ಟ್ರೈಲರ್ ಟೀಸರ್ ಇವನ್ನೆಲ್ಲ ನೋಡಿದಾಗ ಏನ್ ಅನ್ಸುತ್ತೆ ನಿಮ್ಗೆ?
ಹ್ಮ್
ಆಸ್ ಎ ಆಡಿಯನ್ ಆಗಿ ಏನ್ ಅನ್ಸುತ್ತೆ?
ಸಿ ಆಸ್ ಅ ಆಡಿಯನ್ ಆಗಿ ಇವಾಗ ನಾನು ನೋಡಿದ ಪ್ರಕಾರ ಎಷ್ಟೊಂದು ರಿಯಾಕ್ಷನ್ಸ್ ನೋಡಿದ್ದೀನಿ ನಾನು. ಸೊ ಒಬ್ಬೊಬ್ರು ಒಂದೊಂದ್ ತರ ಥಿಂಕ್ ಮಾಡ್ತಾರೆ, ಒಬ್ಬೊಬ್ರು ಏನ್ ಥಿಂಕ್ ಮಾಡ್ತಾರೆ, ಆ ಒಂದು ಬಾಳೆಹಣ್ಗೋಸ್ಕರ ನಾವು ಮುಂದಿನ ಜನರೇಷನ್ ಅಲ್ಲಿ ಇಷ್ಟು ಹೋರಾಟ ಮಾಡ್ಬೇಕಾಗುತ್ತೆ.
Yes
ಸೊ ನಾವು ಈ ಒಂದು ಸೊಸೈಟಿ ಒಂದು ಪ್ರಾಸೆಸ್ ಏನಿರುತ್ತೆ ಆ ಪ್ರಾಸೆಸ್ ಪ್ರಕಾರ ಆ, ಅಂದ್ರೆ ನಾವು ಹೋಗ್ಬಿಟ್ರೆ ನಮ್ತನ ನಾವು ಕೇಳಿಲ್ಲ, ಸಿ ನಮ್ಮ ಮಾತನ್ನ ನಾವು ಕೇಳಿಲ್ಲ ಅಂದ್ರೆ ಆ ಮುಂದೆ ಈ ತರ ಪರಿಸ್ಥಿತಿ ಬರ್ಬೋದೇನೋ ಅಂತ ನಾನ್ ತಿಳ್ಕೊಂಡಿದೀನಿ warner ನೋಡಿ.
yes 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 <laughs>
ಆ ಸೊ ಅದು ಇರ್ಬೋದು. ಆ, ಇವಾಗ ಮಂಗಳ ಗ್ರಹ ಆ, ಅಷ್ಟು ಹೋಗೋದು, ಅಷ್ಟು ಟೆಕ್ನಾಲಜಿ ಮುಂದೆ ಹೊರತಿದೆ, ಬಟ್ ಆ ಪಾತಾಳಕ್ ಬಿದ್ದೋಗ್ತಾ ಇದೀವಿ.
ಹ್ಮ್ ಪಾತಾಳಕ್ಕೆ.
ಸೊ ಅದರ ಚಿಕ್ಕ ಚಿಕ್ಕ ಹಿಂಟ್ ನ ಕೊಟ್ಟಿದ್ದಾರೆ ಸರ್. ಅಂದ್ರೆ ಲೈಕ್ ಒಬ್ಬೊಬ್ಬರು ಒಂದೊಂದ್ ತರ ಥಿಂಕಿಂಗ್ ವೈಸ್ ಆಯ್ತು.
ಎಸ್.
ಆ, ಅಂದ್ರೆ ಲೈಕ್ ತುಂಬಾ ಅಡ್ವಾನ್ಸ್ ಆಗಿ ಮಾಡಿದ್ದಾರೆ.
ಹ್ಮ್
ಈಗ ನಮ್ ಇಮ್ಯಾಜಿನ್ ತಕ್ಕಂತೆ, ಅಂದ್ರೆ ಲೈಕ್ ಒಂದು ಇಮ್ಯಾಜಿನ್ ಮಾಡ್ಕೋಬಹುದು, ಅದನ್ನ ಕಾರ್ಯರೂಪಕ್ಕೆ ತರಬೇಕು ಅಂದ್ರೆ ಅಷ್ಟು ಸುಲಭದ ಕೆಲಸ ಅಲ್ಲ ಅದು. ಸೊ ಅದು ಆಗೋದು ಒಬ್ಬರಿಗೆ, ಅದು Upendra ಸರ್ ಅವ್ರಿಗೆ.
ಖಂಡಿತ. ಹ್ಮ್.
ಅದಕ್ಕೆ ಅವ್ರನ್ನ ಸೂಪರ್ ಸ್ಟಾರ್ ಅಂತ ಹೇಳೋದು.
ಮೇಡಮ್.